ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಗುರುವಾರಗಳಂದು ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಯಾರಿಗೆ ಶುಭ ಇರುತ್ತೆ, ಯಾರಿಗೆ ಒಂದಷ್ಟು ಸಮಸ್ಯೆಗಳು ಕಾಡುತ್ತೆ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಅಂದರೆ ವಾಸ್ತುವಿನ ಪ್ರಕಾರ, ಜೊತೆಗೆ ಕೆಲವೊಂದು ಸ್ಥಾನಗಳು ಭಾಳ ಪವಿತ್ರವಾಗಿರ್ತಕ್ಕಂಥ ಸ್ಥಳಗಳು, ಅಲ್ಲಿ ನೀವು ಚಪ್ಪಲಿ ಸ್ಟ್ಯಾಂಡ್ ಅಥವಾ ಚಪ್ಪಲಿಯನ್ನು ಬಿಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಕಡಿಮೆ ಆಗ್ತಾ ಬರ್ತದೆ. ಜೊತೆಗೆ ಮನೆಯಲ್ಲಿ ಅಭಿವೃದ್ಧಿಗಳು ಕುಂಠಿತ ಆಗ್ತಾ ಬಂತಕ್ಕಂಥದ್ದಿರುತ್ತೆ. ನಾವು ಆ ಪವಿತ್ರ ಸ್ಥಾನದಲ್ಲಿ ಚಪ್ಪಲಿಗಳನ್ನು ಬಿಟ್ಟಾಗ ಮನೆಯಲ್ಲಿ ಋಣಾತ್ಮಕ ಶಕ್ತಿ ಜಾಸ್ತಿ ಆಗ್ತಾ ಬರ್ತದೆ. ಯಾವ ಒಂದು ಸ್ಥಾನದಲ್ಲಿ ಚಪ್ಪಲಿಗಳು ಇಡಬಾರ್ದು ಅಂತಕ್ಕಂಥದ್ದನ್ನು ಮಾಹಿತಿ ನಿಮಗೆ ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ ಮಿಸ್ ಮಾಡ್ಕೋಬೇಡಿ. ಇವತ್ತು ಗುರುವಾರ ಆಗಿರೋದ್ರಿಂದ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ, ತದನಂತರ ದಿನದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ನೋಡೋಣ, ಗುರುವಾರ ದಿವಸ ಪಂಚಮಿ ತಿಥಿ ಇರ್ತಕ್ಕಂಥದ್ದು ಹತ್ತು ಗಂಟೆ ಐದು ನಿಮಿಷದವರೆಗೂ ಕೂಡ, ತದನಂತರ ಷಷ್ಠಿ ತಿಥಿ ಪ್ರಾರಂಭ, ಶುಕ್ಲಪಕ್ಷ, ವರಿಯಾಣ ಯೋಗ, ಬಾಳವಾಗಿ ಕವಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವ ಪಾಲ್ಗುಣಿ ನಕ್ಷತ್ರ ಕನ್ಯರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷದಿಂದ ಮೂರು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ ಐದು ಗಂಟೆ ಐವತ್ತು ನಿಮಿಷದಿಂದ ಏಳು ಗಂಟೆ ಮೂವತ್ತೊಂದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹನ್ನೊಂದು ನಿಮಿಷದಿಂದ ಹತ್ತು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ ಹತ್ತು ಗಂಟೆ ಎಂಟು ನಿಮಿಷದಿಂದ ಹನ್ನೊಂದು ಗಂಟೆ ಮೂರು ನಿಮಿಷದವರೆಗೂ ಕೂಡ ದುಷ್ಟ ಮುಹೂರ್ತ ಕಾಲ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದವರೆಗೂ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲ ಇವತ್ತು ಹೇಗಿರುತ್ತೆ ನೋಡ್ಕೊಂಬರೋಣ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಮೊದಲು ಮೇಷರಾಶಿಯ ಭವಿಷ್ಯ ನೋಡೋಣ. ಮೇಷರಾಶಿಯವ್ರಿಗೆ ನೋಡಿ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ನಾಲ್ಕರ ಅಂದರೆ ನಾಲ್ಕರ ಅಧಿಪತಿ ಆರರ ಭಾವದಲ್ಲಿ ಸ್ಥಿತವಾಗಿದ್ದಾನೆ. ಶುಕ್ರ ಸಹಿತವಾಗಿ ಕೂತಿರ್ತಕ್ಕಂಥ ಸ್ಥಾನ ನಾಲ್ಕರ ಭಾರ. ಇಲ್ಲಿ ಮೇಷರಾಶಿಯವರಿಗೆ ಇವತ್ತಿನ ದಿನ ಸ್ವಲ್ಪ ಮನೆಯಲ್ಲಿ ಅಸಮಾಧಾನದ ವಾತಾವರಣ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಿಮ್ಮ ವಾಹನಗಳು ಸ್ವಲ್ಪ ಮಟ್ಟಿಗೆ ಖರ್ಚುಗಳನ್ನು ಜಾಸ್ತಿ ತರಬಹುದು, ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೊಳ್ಳಿ. ಮೇಷರಾಶಿಯವರು ಯಾರಿದ್ದೀರೋ ವಾಹನಗಳು ಕ್ಯಾಬ್ ಡ್ರೈವರ್ ಇರ್ಬೋದು ಅಥವಾ ಈ ಆಟೋದವ್ರು ಇರ್ಬೋದು, ಬೇಕಾದಷ್ಟು ಜನ ವೆಹಿಕಲ್ ಟೂ ವೆಹಿಕಲರ್ ಮೇಷರಾಶಿಯರು ಯಾರಿದ್ದೀರೋ ಸ್ವಲ್ಪ ಮಟ್ಟಿಗೆ ನಿಮ್ಮ ವಾಹನ ಸ್ವಲ್ಪ ಕೈ ಕೊಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದರೆ ಒಂದು ನಿಂಬೆ ಹಣ್ಣನ್ನು ನಿವಾಳಿಸಿ ಕಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಇಲ್ಲಾಂದರೆ ಸ್ವಲ್ಪ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಮನೆಯ ವಿಚಾರದಲ್ಲೂ ಸಹಿತ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರಿಗೆ ಉತ್ತಮ. ಹಾಗೆ Vrishabha ರಾಶಿಯ ಫಲಾಫಲ ಹೇಗಿರುತ್ತೆ? ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ, ಈ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರು, ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ಬೋದು, ರಿಪೋರ್ಟರ್ಸ್ ಆಗಿರ್ಬೋದು, ಇವರಿಗೆಲ್ಲ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಬುದ್ಧಿಯಲ್ಲಿ ಸ್ವಲ್ಪ ಕನ್ಫ್ಯೂಷನ್ ನೇಚರ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಮಂದಗತಿಯ ಚಾಲನೆ ಸಿಗ್ತಕ್ಕಂಥದ್ದಿರುತ್ತೆ. ಸರಿಯಾದಂಥ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಇವತ್ತಿನ ದಿನ ಸ್ವಲ್ಪ ಮಂದಗತಿಯ ಸರಿಯಾ ಆದರೆ ಮ್ಯಾಕ್ಸಿಮಮ್ ಏನು ತೊಂದರೆ ಆಗೋದಿಲ್ಲ, ಬಟ್ ಅಲ್ಪ ಪ್ರಮಾಣದ ಲಾಭವನ್ನು ಎಕ್ಸ್ಪೆಕ್ಟೇಷನ್ ಮಾಡ್ತಕ್ಕಂಥದ್ದಿರುತ್ತೆ. ಯಾವುದಾದ್ರೂ ಸೇಲ್ಸ್ ಮಾಡ್ತಕ್ಕಂಥವ್ರಿಗೆ ಏನಾದರೂ ಭೂಮಿ ಕ ಸೇಲ್ ಮಾಡಬೇಕಾಗಿತ್ತು, ಯಾರೋ ಬರ್ತೀನಿ ಅಂದರು, ಅದರಲ್ಲೂ ಸಹಿತವಾಗಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಮಟ್ಟಿಗೆ ಈ ಕೃಷಿ ಆಧಾರಿತವಾಗಿರ್ತಕ್ಕಂಥ ಕೆಲಸಗಾರರಿಗೆ ಒಂದು ರೀತಿಯಾಗಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ದಿನ. ಹಾಗೆ ಮನೆಯ ವಾತಾವರಣ ಸ್ವಲ್ಪ ಸಹಿತವಾಗಿ ಹಣಕಾಸಿನ ವಿಚಾರದಲ್ಲಿ ಚೂರು ಕೊಂಚ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸ್ವಲ್ಪ ಹಣದ ಬಗ್ಗೆ ಇವತ್ತು ಕಾನ್ಸಂಟ್ರೇಷನ್ ಮಾಡ್ಕೊಳ್ಳಿ. ಸ್ವಲ್ಪ ಮಾನಸಿಕವಾಗಿ ಸದೃಢತೆ, ಇನರ್ಷಿಯಾ ಕಾಡ್ತಕ್ಕಂಥ ಸನ್ನಿವೇಶ, ಅದರಿಂದ ವಿಳಂಬತೆ, ಕೆಲಸಗಳಲ್ಲಿ ವಿಳಂಬತೆ ಆಗ್ತಕ್ಕಂಥದ್ದಿರುತ್ತೆ. ಎಕ್ಸ್ಪೆಷಲಿ ಮನೆಯ ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆಯನ್ನು ವಹಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ ಮಿಥುನ ರಾಶಿಯು ಸಹಿತವಾಗಿ. ಹಾಗೆ ನೀವು ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಮಿಥುನ ರಾಶಿಯವರ ಅವಶ್ಯಕತೆ ಇದೆ. ಹಾಗೆ karkataka rashi karkataka rashi ಪ್ರಯತ್ನ ಅಷ್ಟೇ ಬೇಕಾಗಿರ್ತಕ್ಕಂಥದ್ದು. ನಿಮ್ಮ ಪ್ರಯತ್ನ ತುಂಬ ಸಾತ್ವಿಕವಾದಂಥ ಪ್ರಯತ್ನ, ನಿಮ್ಮ ಪ್ರಯತ್ನ ಭಾಳ ವಿಶೇಷವಾಗಿ ಎಫರ್ಟ್ ಅಂತ ಕರಿತೀವಿ, ಅದನ್ನು ಪ್ರಯತ್ನ ಜಾಸ್ತಿ ಮಾಡಿಕೊಂಡಷ್ಟು ಹೋದಷ್ಟು ಕೆಲಸಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದು ಬರುತ್ತೆ. ನಿನರ್ಷಿ ಅಂದರೆ ಸೋಂಬೇರಿತನವನ್ನು ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಆದ್ದರಿಂದ ಈ karkataka rashi ಸಾಧ್ಯವಾದಷ್ಟು ಕೂಡ ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸಿಂಹರಾಶಿಯವರಿಗೆ ನಿಜವಾಗ್ಲೂ ಇವತ್ತಿನ ದಿನ ಸ್ವಲ್ಪ ಮಟ್ಟಿಗೆ ಹಣದ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಖರ್ಚುಗಳು ಕಡಿಮೆ ಆದರೂ ಸಹಿತ ಹಣದ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕುಟುಂಬಕ್ಕೋಸ್ಕರ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ಬೋದು. ಮನೆಯವರು ಯಾರಾಗೋ ಹುಷಾರಿಲ್ಲ ಅಂತಕ್ಕಂಥದ್ದು, ಅದರಿಂದ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ಮನೆಯವರ ಯಾರೇ ಆಗಿರ್ಬೋದು, ನಿಮ್ಮ ಮನೆಯವರೊಟ್ಟಿಗೆ ಸಾಧ್ಯವಾದಷ್ಟು ಮನಸ್ತಾಪಗಳನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇಲ್ಲ ಅಂದರೆ ಮನಸ್ತಾಪ ಮಾಡಿಕೊಂಡ್ರೆ ಈ ದಿನ ಪೂರ್ತಿ ಎಲ್ಲಾದರೂ ಬೇರೆ ಕಡೆ ಹೋಗಿ ಮನೆಗೆ ಬರ್ದಲೇ ಇರತಕ್ಕಂಥ ಸನ್ನಿವೇಶಗಳು ಕೂಡ ಆಗ್ತದೆ. ಹಾಗಾಗಿ ಸಿಂಹರಾಶಿಯವರು ಸಾಧ್ಯವಾದಷ್ಟು ಕೂಡ ಈ ಬಿಳಿಯ ಜ್ವಾಳವನ್ನು ಜೋಳವನ್ನು ಅಲ್ಲಿ ಬಡವರಿಗೆ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಭೇಟಿ ಮಾಡಿ ಅಲ್ಲಿ ಕೆಂಪು ಗುಲಾಬಿ ಹಾರವನ್ನು ಕೊಟ್ಟು ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ ಈ ಮಂತ್ರವನ್ನು ಚಾಂಟ್ ಮಾಡಿ ಖಂಡಿತ ಇಪ್ಪತ್ತೊಂದು ಬಾರಿ ಹೇಳಿ ಆ ತಾಯಿಗೆ ಆ ಗುಲಾಬಿ ಹಾರವನ್ನು ಅರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ.
ಹಾಗೆ ಕನ್ಯಾ ರಾಶಿಯ ಫಲಾಫಲ ಹೇಗಿರುತ್ತೆ ನೋಡೋಣ. ಕನ್ಯಾ ರಾಶಿಯವ್ರಿಗೆ ನೋಡಿ, ಮನಸ್ಥಿತಿ ಒಂದು ರೀತಿಯಾಗಿ ಗೊಂದಲ ಇರುತ್ತೆ. ಆಧ್ಯಾತ್ಮಿಕವಾದಂಥ ಒಲವಿದ್ರೂ ಸಹಿತ ಬದಲ ಒಂದು ಗೌಪ್ಯತೆ ಕಾಪಾಡ್ತಕ್ಕಂಥ ವ್ಯಕ್ತಿತ್ವ ಇವತ್ತಾಗ್ತದೆ. ಏನೋ ಒಂದು ರೀತಿಯಾಗಿ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ಕ್ಯಾಲ್ಕುಲೇಷನ್ ಮೈಂಡ್ ಬರ್ತಕ್ಕಂಥದ್ದಿರುತ್ತೆ. ಆ ವಿಚಾರವಾಗಿ ಒಂದಷ್ಟು ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಜಾಸ್ತಿ ಆಗ್ಬಿಡುತ್ತೆ. ಏನೋ ಗೌಪ್ಯತೆ ಕಾಪಾಡ್ತಾ ಇದ್ದಾರಲ್ಲ ಇವರು ಅಂತಕ್ಕಂಥದ್ದು ಅವರ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತೆ. ಅದಕ್ಕೆ ನೀವು ಅವಕಾಶಗಳನ್ನು ಕೊಡದಲೆ ಪಾರದರ್ಶಕವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಅದಕ್ಕೋಸ್ಕರ ಗಣಪತಿಯನ್ನು ಆರಾಧನೆ ಮಾಡಿ, ಆ ರೀತಿಯಾದಂಥ ಅಪವಾದಗಳು ದೂರ ಆಗುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಆರೋಗ್ಯದ ವಿಚಾರ, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥದ್ದಿರುತ್ತೆ. ಒಂದೇ ಒಂದು ವಿಚಾರ, ತುಲಾರಾಶಿಯವ್ರಿಗೆ ಯಾವುದೇ ಸಮಸ್ಯೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಈ ಈ ಸಮಸ್ಯೆ ಏನಾದರೂ ಮಾಡಿಕೊಂಡ್ರೆ ಸ್ವಲ್ಪ ಮಟ್ಟಿಗೆ ನೀವು ಪೊಲೀಸ್ ಸ್ಟೇಷನ್ವರೆಗೂ ಹೋಗ್ಬೇಕಾಗಿರ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾವುದೇ ಆದಂಥ ಮನಸ್ತಾಪಗಳು ಸಾಂಸಾರಿಕ ಜೀವನದಾಗಿರ್ಬೋದು ಅಥವಾ ಬಿಸ್ನೆಸ್ ಫೀಲ್ಡಲ್ಲಿ ಆಗಿರ್ತಕ್ಕಂಥದ್ದಾಗಿರ್ಬೋದು, ಯಾವುದೇ ವಿಚಾರದಲ್ಲೂ ನೀವು ಇವತ್ತು ಮನಸ್ತಾಪಗಳನ್ನು ಮಾಡ್ಕೊಳ್ಳದೆ ಕಾಮಾಗಿ ಇರ್ತಕ್ಕಂಥದ್ದು ಒಳ್ಳೆಯದು. ಇಲ್ಲಾಂದರೆ ಸ್ವಲ್ಪ ಕಷ್ಟ ನಷ್ಟಗಳು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಲಾಸಸ್ ಕಾಣಿಸ್ತಾ ಇದೆ, ಎಚ್ಚರಿಕೆ ವಹಿಸ್ಕೊಳ್ಳಿ. ನೀವು ಮಾಡ್ತಕ್ಕಂಥ ಕೆಲಸ ಇಪ್ಪತ್ತೊಂದು ಗರಿಕೆಯನ್ನು ತಗೊಳ್ಳಿ. ಇಪ್ಪತ್ತೊಂದು ಗರಿಕೆಯನ್ನು ಗಣಪತಿಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರುತ್ತೆ? ವೃಶ್ಚಿಕ ರಾಶಿಯವ್ರಿಗೆ ನೀವು ಲಾಭಕ್ಕೋಸ್ಕರ ಅತಿಯಾದಂಥ ಆಸೆಯನ್ನು ಮಾಡ್ತೀರಿ. ಲಾಭ ತುಂಬ ಲಾಭ ಬರಬೇಕು, ಆಕ್ಸ ಮ್ಯಾಕ್ಸಿಮಮ್ ಇವತ್ತು ನಾನು ದುಡಿಬೇಕು ಅಂತಕ್ಕಂಥ ಒಂದು ಔದಾರ್ಯತೆ ನಿಮ್ಮಲ್ಲಿ ಜಾಸ್ತಿ ಬರುತ್ತೆ. But nothing to worry. But ಯಾವುದೇ ಕಾರಣಕ್ಕೂ ಕೂಡ ಒಂದಷ್ಟು ಪಾಸಿಟಿವ್ ಜಾಸ್ತಿ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ನಾವು ಈ ದಿನ ನೋಡ್ತಿದ್ದೇವೆ. ನೀವು ಸಾಧ್ಯವಾದರೆ ನೀವು ಸಹಿತ ದುರ್ಗಾರಾಧನೆ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಧನುರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ, ಅಂದರೆ ಕೆಲಸದಲ್ಲಿ ಕಿರಿಕಿರಿ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಬಾಸ್ ಕಿರಿಕಿರಿ ಆಗ್ಬೋದು, ಅಥವಾ ನೀವೊಂದು ಅಥಾರಿಟಿ ಮ್ಯಾನೇಜ್ಮೆಂಟಲ್ಲಿ ಇದ್ದೀರಿ ಅಂದಾಗ ಸರಿಯಾದಂಥ ಪರ್ಫಾರ್ಮೆನ್ಸ್ ಇಲ್ದಲೇ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಸ್ವಲ್ಪ ಮನಸ್ಥಿತಿ ಸರಿ ಇಲ್ದಲ ಕಾರಣ, ಜೊತೆಗೆ ಇವತ್ತಿನ ದಿನದ ಒಂದು ಸರಿಯಾದಂಥ ಪ್ಲ್ಯಾನ್ ಇಲ್ದಲೇ ಕಾರಣ ಧನುರಾಶಿಯವರಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟ್ ಆಗ್ತಕ್ಕಂಥದ್ದಿರುತ್ತೆ. ಅದರಿಂದ ನಿಮ್ಮ ಹೆಸರು ಕೀರ್ತಿಗೆ ಸ್ವಲ್ಪ ಕೆಟ್ಟ ಹೆಸರು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ನೀವು ಮಾಡ್ತಕ್ಕಂಥ ಕೆಲಸ ಭಾಳ ವಿಶೇಷವಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಧನುರಾಶಿಯವರು ಯಾರ್ಯಾರಿದ್ದೀರೋ ಗಣಪತಿಯ ಆರಾಧನೆ ಸ್ವಲ್ಪ ಮಟ್ಟಿಗೆ ನಿಮಗೆ ಶಾಂತಿಯನ್ನು ಕೊಡುತ್ತೆ. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮಕರ ರಾಶಿಯವ್ರಿಗೆ ಖಂಡಿತ ಬಿಸ್ನೆಸ್ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಅಥವಾ ಸಂಗಾತಿಯ ವಿಚಾರದಲ್ಲಿ ಅಸಡ್ಡೆಯನ್ನು ಮಾಡ್ತಕ್ಕಂಥ ಸನ್ನಿವೇಶ ಮಕರ ರಾಶಿಯವರಿಗೆ ತೋರಿಸ್ತದೆ. ಯಾವುದೇ ಕಾರಣಕ್ಕೂ ಅಸಡ್ಡೆತನ ಮಾಡಲಿ ಮಾಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸೋಂಬೇರಿತನ, ಬುದ್ಧಿಯಲ್ಲಿ ಏನೋ ಒಂದು ರೀತಿಯಾಗಿ ವಿಳಂಬತೆ ತೋರಿಸ್ತಕ್ಕಂಥ ಕಾರಣ ತೋರಿಸ್ತಾ ಇದೆ ಇವತ್ತು. ಮಕರ ರಾಶಿಯವರು ಯಾರು ಇದ್ದೀರೋ ಸಾಧ್ಯವಾದಷ್ಟು ಶಿವನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ ಆಗುತ್ತೆ. ಶಿವನ ಆರಾಧನೆಯಿಂದ ಮನಸ್ಥಿತಿ ಸರಿಯಾಗುತ್ತೆ, then ಪರಿಸ್ಥಿತಿಗಳು ಕೂಡ ಅಚ್ಚುಕಟ್ಟಾಗ್ತಾ ಬರ್ತದೆ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವರು ನೋಡಿ, ಯಾವುದೇ ಕಾರಣಕ್ಕೂ ಸಹಿತ ಹಣಕಾಸಿನ ವಿಚಾರ ಹಾಗೆ ಮಾನಸಿಕವಾದಂಥ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆಯನ್ನು ಕುಂಭರಾಶಿಯವರು ಎದುರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ಯಾವುದೇ ಕಾರಣಕ್ಕೂ ಕೂಡ ಮನಸ್ತಾಪಗಳನ್ನು ಮಾಡ್ಕೊಳ್ಳದಲೇ ಇರತಕ್ಕಂಥದ್ದು ಒಳ್ಳೆಯದು. ಇಲ್ಲಾಂದರೆ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಇಲ್ಲ ನಿಮ್ಮ ಸ ಸಂಗಾತಿಯೊಟ್ಟಿಗೆ ಸಮಸ್ಯೆಯನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗಾಗಿ ನೀವು ಮಾಡ್ತಕ್ಕಂಥದ್ದು ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಸಾಧ್ಯವಾದಷ್ಟು ಅಲ್ಲಿ ಈ ಹುರುಳಿಕಾಳಿನ ತೊಕ್ಕು ನೀವು ಮಾಡಿರ್ಬೋದು, ಮ್ಯಾಕ್ಸಿಮಮ್ ಗೊತ್ತಿರ್ತದೆ ಹುರುಳಿಕಾಳಿನ ತೊಕ್ಕು ಅಂತ ಮಾಡ್ತೀವಿ. ಆ ಹುರುಳಿಕಾಳಿನ ತೊಕ್ಕನ್ನು ಅಲ್ಲಿ ಹಂಚ್ತಕ್ಕಂಥ ಕೆಲಸ ಮಾಡಿ, ಸ್ವಲ್ಪ ಮಟ್ಟಿಗೆ ಸಮಸ್ಯೆ ದೂರ ಆಗ್ಬಿಡುತ್ತೆ. ಹಾಗೆ ಮೀನರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಮೀನರಾಶಿಯವ್ರಿಗೂ ಸ್ವಲ್ಪ ಪ್ರೀತಿಯ ವಿಚಾರದಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಇದೆ. ಪ್ರೀತಿಯ ವಿಚಾರದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದಿರುತ್ತೆ. ಅಥವಾ ಸಾಂಸಾರಿಕ ಜೀವನದಲ್ಲಿ ಇವತ್ತಿನ ದಿನ ನಿಮಗೆ ಆ ಮನಸ್ತಾಪಗಳಿಂದ ಒಂದಷ್ಟು ಪ್ರೀತಿ ಇಬ್ಬರಲ್ಲೂ ಕಮ್ಮಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಬಿಸ್ನೆಸ್ಸು ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಇನ್ನು ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಎಲ್ಲ ಕೆಲಸಗಳಿರ್ತವೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಕೂಡ ಬರ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಓಂ ಐಂ ಐಂ ಸರಸ್ವತ್ಯೈ ಐಂ ಐಂ ನಮಃ, ಸಾಧ್ಯವಾದಷ್ಟು ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳ್ತಕ್ಕಂಥ ಕೆಲಸ ಮಾಡಿ, ನಿಮ್ಮ ಬುದ್ಧಿ ತುಂಬ ಆಕ್ಟಿವೇಟ್ ಆಗ್ತಕ್ಕಂಥ ಕೆಲಸ ಬರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಇರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ನಮ್ಮ ಮನೆಯಲ್ಲಿ ಅಂದರೆ ಜಾಗನೇ ಇಲ್ಲ ಗುರುಗಳೇ, ಸ್ವಲ್ಪ ಜಾಗ ಇದ್ದೂ ಸಹಿತವಾಗಿ ನೀವು ನೆಗ್ಲೆಕ್ಟ್ ಮಾಡ್ತಿದ್ದೀರಿ. ನೀವು ನೀವು ನಿಮ್ಮ ಚಪ್ಪಲಿ ಬಿಡ್ತಕ್ಕಂಥ ಸ್ಟ್ಯಾಂಡನ್ನು ಈಶಾನ್ಯ ಭಾಗದಲ್ಲಿ, ಉತ್ತರ ಭಾಗದಲ್ಲಿ ಜಾಸ್ತಿ ಲೊಕೇಟ್ ಮಾಡಿದ್ದೀರಿ ಅಂದರೆ ಸ್ವಲ್ಪ ಮಟ್ಟಿಗೆ ನೀವು ಆ ಈಶಾನ್ಯ ಭಾಗದಿಂದ ಮೊದ ಕೂಡಲೇ ಅದನ್ನು ಬೇರೆ ಕಡೆ ತಿಳಿ ಇರ್ತಕ್ಕಂಥ ಕೆಲಸ ಮಾಡಿ. ನೋಡಿ, ಬೇರೆ ಇಡ್ತಕ್ಕಂಥ ಕೆಲಸ ಯಾಕೆ? ಮೊದಲ ಕಿರಣ, ಸೂರ್ಯನ ಮೊದಲ ಕಿರಣ ಈಶಾನ್ಯ ಭಾಗಕ್ಕೆ ಬೇಗ ಬೀಳ್ತಕ್ಕಂಥದ್ದು ಇರುತ್ತೆ, ಪೂರ್ವ ಈಶಾನ್ಯಕ್ಕೆ ಬೀಳ್ತಕ್ಕಂಥದ್ದು ನಾವು ನೋಡ್ತೀವಿ. ಇಲ್ಲಿ ನೀವು ಚಪ್ಪಲಿ ಸ್ಟ್ಯಾಂಡನ್ನು ಇಟ್ಟಾಗ ಮನೆಯಲ್ಲಿ ಧನಾತ್ಮಕವಾದಂಥ ಶಕ್ತಿ ಕಡಿಮೆ ಆಗ್ತಾ ಬರ್ತದೆ.
ಹಾಗೆ ಮನೆಯಲ್ಲಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗ್ತಾ ಬರ್ತದೆ. ಅದು ಪವಿತ್ರವಾಗಿರ್ತಕ್ಕಂಥ ಸ್ಥಾನ ನಾವು ನೋಡಿರ್ಬೋದು, ದೇವ ದೇವರ ಕೋಣೆ ಮಾಡಿರ್ತೇವೆ ಅಲ್ಲಿ, ಅಥವಾ ನೀವು ಅಲ್ಲಿ ಕಾರಂಜಿ ಅಥವಾ ಹೂವನ್ನು ಇಟ್ಟು ಫ್ಲವರ್ ಡೆಕೋರೇಷನ್ ಮಾಡಿರ್ತಕ್ಕಂಥದ್ದು ಕೆಲವೊಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ನೀವು ನೋಡಿರ್ಬೋದು. ಇವೆಲ್ಲ ವಿಚಾರಗಳು ನಿಮಗೆ ಪವಿತ್ರವಾಗಿರ್ತಕ್ಕಂಥ ಸ್ಥಾನದಲ್ಲಿ ಅಪವಿತ್ರತೆಯನ್ನು ಮಾಡಿದ್ರೆ ಮಕ್ಕಳ ಅಭಿವೃದ್ಧಿ ಕುಂಠಿತ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಮನೆಯಲ್ಲಿ ಧನಾತ್ಮಕ ಶಕ್ತಿ ಕಡಿಮೆ ಆಗ್ತದೆ, ಮನಸ್ತಾಪಗಳು ಬರ್ತಕ್ಕಂಥದ್ದಿರುತ್ತೆ, ಬರೀ ಋಣಾತ್ಮಕ ಶಕ್ತಿ ಚಿಂತನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಆ ಮನೆಯಲ್ಲಿ ಗುರುವಿನ ಆಶೀರ್ವಾದ ಕಡಿಮೆ ಆಗ್ತಾ ಬರ್ತದೆ. ಸಾಧ್ಯವಾದಷ್ಟು ನೋಡಿ, ನೀವು ಅಲ್ಲಿರ್ತಕ್ಕಂಥ ಸ್ಟ್ಯಾಂಡನ್ನು, ಚಪ್ಪಲಿ ಸ್ಟ್ಯಾಂಡನ್ನು ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಅಥವಾ ಅಂದರೆ ವಾಯುವ್ಯದಲ್ಲಿ ಇರ್ತಕ್ಕಂಥದ್ದು, ವಾಯುವ್ಯ ಪಶ್ಚಿಮ ಪಶ್ಚಿಮ ವಾಯುವ್ಯ ಇರ್ತಕ್ಕಂಥದ್ದು ಲೊಕೇಟ್ ಮಾಡಿ. ಗುರುಗಳೇ ಜಾಗ ಇಲ್ಲ ಅಂದರೆ ಬೇರೆ ಕಡೆ ಎಲ್ಲಿ ಜಾಗ ಲೊಕೇಟ್ ಇರುತ್ತೋ ಮಾಡ್ತಕ್ಕಂಥ ಕೆಲಸ ಮಾಡಿ. ಬಟ್ ಈ ಒಂದು ಸ್ಥಾನದಲ್ಲಿ ನೀವು ಇರ್ತಕ್ಕಂಥದ್ದು ನಿಷಿದ್ಧ. ಯಾರ್ಯಾರು ಇದ್ದಾರೋ ಕೂಡಲೇ ಆ ಜಾಗವನ್ನು ಬದಲಾ ಬದಲಾವಣೆ ಮಾಡ್ಕೊಳ್ಳಿ. ಇಷ್ಟು ಈ ದಿನದ ಮಹತ್ವ ತಿಳಿಸ್ಕೊಟ್ಟಿದ್ದೇನೆ. ಯಾರ ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.